ಲೇ ಆಕೆ ನಿಮ್ ರವಿ ಅಣ್ಣ ಲವರ್ ಅಲ್ಲ?
ಎಲ್ಲಿ?
ಅಲ್ಲಿ ನೋಡ್ರಲ್ಲಿ.
ಏ ಹೌದ್ಲೆ, ನಮ್ ರವಿ ಅಣ್ಣ ಫೋನ್ ಹಚ್ಚುಂತ ಅಲ್ಲಿ.
ಹಚ್ಚ ದಬಾಚ್ ಹಚ್ಚ.
ಯಾವ ಹಚ್ಚಿದ್ಲಿಪ್ಪ ತಮ್ಮ? ಹಲೋ ತಮ್ಮ, ಹೇಳ.
ಹಲೋ ಅಣ್ಣ, ನಿಮ್ಮ ಹುಡುಗಿ ನೀರ್ ತೊಂಬರಕ್ ಬಂದ ಬಾಯಲ್ಲಿ.
ಹಾ, ಕರೇನಾ? ಕರೇನ ಬಂದಾಳ? ಹೌದಾ, ಒಂದ ನಿಮಿಷಲೇ ರೆಡಿ ಆಗಿ ಬರ್ತೀನಿ. ಅಲ್ಲೇ, ಹಾ ಅಲ್ಲೇ ನೀ ಬರ್ತೀನಿ.
ಅಲ್ಲ, ಅವನು ನಮ್ಮ ಎಮ್ಮೆರು ಕರ ಎಲ್ಲಿ ಹೋಗಿತ್ತು? ಮೊನ್ನೆನು ಹಿಂಗ ಹರ್ಕೊಂಡ್ ಹೋಗೈತಿ. ತಿಳಿ ಎಲ್ಲಾರ ಎಲ್ಲಾರ ಹೊಲ ಇರ್ಬೇಕದ, ನೋಡ್ಕೊಂಡ್ ಬರ್ತಾನೆ.
ಅಲ್ಲ, ಅವನವನ ಇವ ಯಾಕೆ ಭೇಟಿ ಅದು ಮರ? ನಮ್ಮ ಹುಡುಗಿಯರ್ ನೀರು ತರಕ್ ಬಂದ ಅಲ್ಲೇ ಬಿಡ್ತಾವಲ್ಲ ಯಾಂಬಲ್ ನೀವು.
ಏ ದೋಸ್ತ, ಎಷ್ಟು ರೆಡಿಯಾಗಿ ಎಲ್ಲಿ ಹೊಂಟಿವ?
ಏ ಇಲ್ಲೇ ಸ್ವಲ್ಪ ಕೆಲಸ ಇದಾವಪ್ಪ, ಹೊಂಟಿದ್ನ್ಯಾ.
ಏ ನಮ್ದು ಕರ ನೋಡ್ಕೊಂಡ್ ಬರ್ಬಾರುವ, ಕಳ್ಕೊಂಡೈತೆ.
ಏ ನಿಮ್ ಕರ ನಿಮ್ ಕರದ ಐತೆ, ಇಂಪಾರ್ಟೆಂಟ್ ಕೆಲಸ ಐತಿ ಬಿಡೋ ಮರ.
ಏ ಬಾರೋ ದೋಸ್ತ, ಏ ಬಾರೋ, ನಮ್ಮ ಕರ ಕರ ನಮ್ ಕರ ಕಳ್ಕೊಂಡೈತಿ ಬಾರೋ.
ಏ ಇಲ್ಲ ಇಲ್ಲ, ಏ ಬ್ಯಾಡ ಓ ಮರ, ನಂದು ಇಂಪಾರ್ಟೆಂಟ್ ಕೆಲಸ ಐತಿ, ಕಾಡಕ್ ಹೋಗ್ಬಿಡ ರಘು, ಕಾಡಕ್ ಇಲ್ಲ ಇಲ್ಲ ಇಲ್ಲ.
ಏ ಬಾರೋ, ನಮ್ಮ ಕರ ಕಳ್ಕೊಂಡೈತಿ ಬಾರೋ. ಏ ದೋಸ್ತ, ಕರೆ ಹೇಳಿ ಹೊಂಟೀನಿ ಹೇಳಿ ಈಗ.
ಏ ಎಲ್ಲ ಹೇಳ್ಬೇಕು ಮರ ನಿನಗ. ಇಲ್ಲ ಈಗ ಇಂಪಾರ್ಟೆಂಟ್ ಐತಿ ಬಿಡ್ ನನಗ.
ಏ ಬಾರೋ ದೋಸ್ತ, ಏ ಬಾರೋ.
ಹೇಳುದಪ್ಪ ನಿನಗೆಲ್ಲ ಅಲ್ಲೇ ಬಾಯ್ಲಿ. ನಮ್ಮ ಹುಡುಗಿ ನೀರ್ ತರಕ್ ಬಂದ ಅಂತ ನಮ್ಮ ತಮ್ಮ ಫೋನ್ ಹಚ್ಚಿದ, ಅರ್ಜೆಂಟ್ ಹೋಗ್ಬೇಕ. ನಿನ್ ಕರ ನಾಳೆ ಹುಡುಕಿರುವಾಕತೆ, ಎಲ್ಲಿ ಹೋಗಂಗಿಲ್ಲದ, ಮನ್ಯಾಗ ಬಂದ್ ನಿಂತಿರ್ತೈತೆ.
ಅಲ್ಲೋ
ಈಗ ನಮ್ಮ ಹುಡುಗಿ ಹೋದ್ಲಂದ್ರ ಮತ್ತ ಬರಂಗಿಲ್ಲ ಮನಿ ಬಿಟ್ಟ. ಹೊಕ್ಕಿನಿ ಇದೊಂದ್ಸಲ ಬಿಡ್ ನಾನು.
ಅಲ್ಲೋ ದೋಸ್ತಿಗಿಂತ ಏನು ಹುಡುಗಿ ನಿಂತ ನಿನಗ?
ಏ ನೀ ಹಂಗ ತಿಳ್ಕೊರೋ ಮರ್ಯ, ನಾ ಅಂತ ಹೊಕ್ಕಿನೀಗ. ಅಲ್ಲಿ ನಮ್ಮ ಹುಡುಗಿ ಹೋದ್ಲ ನಿಮ್ ಕರ ಬೇಕಾದ್ರೆ ಹುಡುಗಿ ನಾಲ್ಕು ತಂದ್ ಕೊಡ್ತೇನೆ ನಿನಗ.
ಏ ಬಾರೋ ದೋಸ್ತ,
ಈಗ ನನ್ನ ಕೈ ಬಿಡ, ಮತ್ತ ಹೋದ್ಲಂದ್ರ ಮತ್ತ ಬರಂಗಿಲ್ಲ, ಅವ್ರ ಮನ್ಯಾಗ ಬಿಡಂಗಿಲ್ಲ.
ಏ ಬಾರೋ, ನಮ್ ಕರ ಕಳ್ಕೊಂಡೈತಿ ನೋಡ್ಕೊಂಡ್ ಬರ್ಬಾರೋ.
ಏ ಬ್ಯಾಡ ರಘು, ಆಮೇಲೆ ಹುಡ್ಕೊನ ಆಮೇಲೆ ಹುಡ್ಕೊನಂತ, ಈಗ ಬೇಡ ನಾ ಹೊಕ್ಕಿನಿ.
ಏ ಬಾರೋ ದೋಸ್ತ.
ಏ ಇಲ್ಲ, ಆಮೇಲೆ ಹುಡ್ಕೊನ ಆಮೇಲೆ ಹುಡ್ಕೊನ ಟಾಟಾ ಹೊಕ್ಕಿನಿ ನಾನು. ಏ ನಾ ನಮ್ಮ ಹುಡುಗಿ ನೋಡಕ್ ಹೊಂಟ ಇವ ಒಬ್ಬ ಇಂಥವ್ ಕಡ್ದಾರಪ್ಪ. ಇಷ್ಟು ಟಿಪ್ ಟಾಪ್ ನಾ ಹುಡುಗಿ ನೋಡಕ್ ಹೊಂಟ್ರ ಇವ್ ಕರ ಹುಡ್ಕೊನ ಅದು ಹುಡ್ಕೊನ ಅಂತ ಇಂಥವ್ರ ಗಂಟು ಬರ್ತಾರಪ್ಪ ನಮ್ಗೆ.
ಎಲ್ಲ ಅವನು ಅವನು ಹಿಂಗ್ ದೋಸ್ತಕ್ಕಿಂತ ಹುಡುಗಿನ ಇಂಪಾರ್ಟೆಂಟ್ ಆಗೈತೆ. ಎರಡು ದಿನ ಮಾಡ್ತಾನ ಮಾಡ್ಲಾಳ ಹುಡುಗಿ ಮಲೆ ಅಡ್ಡಾಡ್ತಾರ ಅಡ್ಡಾಡ್ಲಿ ಅವ. ಈಗ ಅಂದ ದೋಸ್ತಿ ದೋಸ್ತನ ಬರ್ಬೇಕಲ್ಲ ಅವ. ಅಯ್ಯಪ್ಪ, ಎಮ್ಮೆ ಗುಡ ಕರ ಹುಡುಗ ಹುಡ್ಕಾಡಿ ರಗಡಾತು. ತಡಿ, ಒಂದ್ ಐದ್ ನಿಮಿಷ ಕುಂದಿರ್ತಾನೆ ಇಲ್ಲಿ. ಅಯ್ಯಪ್ಪ, ಏ ಎಮ್ಮೆ ಗುಡ ಕರನ.
ಪ್ಲೀಸ್ ಅರ್ಥ ಮಾಡ್ಕೊರ, ಅವತ್ತು ಬರಕ್ ಆಗ್ಲಿಲ್ಲ ನನಗ. ಇಲ್ಕ ನಾನು ನೀ ಯಾವಾಗಾರ ಹೇಳ್ದಾನ ತಪ್ಸೀನಿ ನಿನಗ. ಹಂಗಲ್ಲ, ಪ್ಲೀಸ್ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊ ಅಟ್ಟ.
ಇಲ್ಲೋ ಮರ, ಅವತ್ತು ಬರ್ತಿದ್ನಿಲ್ಲ ಚಿನ್ನ, ಹಂಗಲ್ಲ ಪ್ಲೀಸ್, ನಾ ಹೇಳ್ಬಿಟ್ಟು ಅರ್ಥ ಮಾಡ್ಕೊಟ್ಟ. ಓ ಮತ್ತೆ ನಿಂದ ನೀನ ಮಾತಾಡ್ತಿಲ್ಲ. ಇಲ್ಲ ಅವತ್ತ ಬರ್ತಿದ್ನಿ, ಅವತ್ತ ಬ್ಯಾರೆ ಕಡೆ ಕೆಲ್ಸ ಇತ್ತಟ, ನಮ್ಮ ಫ್ರೆಂಡ್ ಅವತ್ತ ಕರ್ದಿದ್ರಲ್ಲಿ ಪಾಲ್ಟಿ ಇಟ್ಟಿದ್ರ ಪಾಲ್ಟಿ. ಹಂಗಲ್ಲ ಪ್ಲೀಸ್ ಅರ್ಥ ಮಾಡ್ಕೊಟ್ಟ.
ತಡಿ, ಇಲ್ಲ ಬಣ್ಣದನ ನಮ್ಮ ಎಮ್ಮಿಡು ಕರ ಕಳ್ಕೊಂಡಿದ್ದ ಕೇಳೋನ್ ತಡಿ ಅನ್ನಾಗ.
ಏ ಪ್ಲೀಸ್ ಹಿಂಗ್ಯಾಕ್ ಮಾಡತ್ತಿ? ಮಾತಾಡ್ತೇನೆ ಇಲ್ಲ ನಾನು ಕೂಡ ಲಾಸ್ಟ್ ಹೇಳಿ ನೀನು.
ಓ ಅಣ್ಣ, ಓ ಅಣ್ಣ, ನಮ್ಮ ಎಮ್ಮಿಡು ಕರ ಕಳ್ಕೊಂಡ್ ನೋಡಿ ಎಲ್ಲಾರ ಇಲ್ಲ ಎಲ್ಲಾರ.
ಅಲ್ಲ ಹಿಂಗ್ಯಾಕ್ ಮಾಡಕತ್ತೀನಿ? ಏ ತಡಿ ಒಪ್ಪಟ್ಟ ಹೇಳ್ತೀನಿ ತಡಿ. ಏ ತಡಿ ಒಪ್ಪಟ್ಟ.
ಏ ಅಣ್ಣ, ಓ ಅಣ್ಣ, ನಮ್ಮ ಎಮ್ಮಿಡು ಕರ ಕಳ್ಕೊಂಡೈತಿ ಎಲ್ಲಾರ ನೋಡಿನಿ ಎಲ್ಲಾರ.
ಅಲ್ಲ ಹಿಂಗ್ಯಾಕ್ ಮಾಡತ್ತಿ ಹೇಳಿ ನೀನು.
ಓ ಅಣ್ಣ, ನಮ್ಮ ಎಮ್ಮಿಡು ಕರ ಕಳ್ಕೊಂಡೈತನ ಎಲ್ಲಾರ ನೋಡಿನ?
ಅಲ್ಲ ಹಿಂಗ್ಯಾಕ್? ಏ ತಡಿ ಮರ, ಹೇಳ್ತೀನಿ ತಡಿ. ಏ ಏನು ನಿಂದ? ಹಾ ಏ ತಡಿಯೋ ಮರಟ್ಟ, ಒಂದ್ ಐದ್ ನಿಮಿಷ ಇರೋ ಮರಟ್ಟ.
ಎಮ್ಮಿಗಳು ಕರ ಕಳ್ಕೊಂಡೈತಿ ಎಲ್ಲಾರ ನೋಡಿ. ಏ ಅಣ್ಣ, ಓ ಅಣ್ಣ, ನಮ್ಮ ಎಮ್ಮಿಡು ಕರ ಕಳ್ಕೊಂಡೈತನ ಎಲ್ಲಾರ ನೋಡಿನ ಅದನ?
ಅಲ್ಲ ಏ ಮಾತಾಡಂಗಿಲ್ಲ ಈಗ? ಏ ತಡಿಯೋ ಮರಟ್ಟ, ಏ ಹೇಳ್ತೀನಿ ತಡಿ ಒಟ್ಟ.
ಓ ಅಣ್ಣ,
ಈಗ ಮಾತಾಡಂಗಿಲ್ಲ, ಇಟ್ಬಿಡ ಫೋನ್ ಹಚ್ಚಕ್ ಹೋಗ್ಬೇಡ ನನಗ. ಮಾತಾಡಂಗಿಲ್ಲ ಈಗ? ಆಯ್ತ, ಮಾತಾಡಂಗಿಲ್ಲ ಈಗ? ಈಗೇನ್ ಮಾತಾಡಂಗಿಲ್ಲ ಈಗ? ಹಂಗಲ್ಲ ನಾ ಹೇಳು ಮೇಡ ಪೂರ್ತಿ ತಿಳ್ಕೊಟ.
ಓ ಅಣ್ಣ, ನಮ್ಮ ಎಮ್ಮಿಡು ಕರ ಕಳ್ಕೊಂಡೈತನ,
ಏ ಏನು ನಿಂದ?
ನಮ್ಮ ಎಮ್ಮಿಡು ಕರ ಕಳ್ಕೊಂಡೈತೆ ಎಲ್ಲಾರು ನೋಡಿನ ಅಣ್ಣ? ನೋಡಿನ ಅಣ್ಣ?
ಏ ಮರ ನೋಡಿಲ್ ಹೋಗಪ್ಪ, ನಾನು ಮೊದ್ಲ ನೋಡಿಲ್ಲ ನಾ.
ನೋ ನೋಡ ಎಲ್ಲಾರು ಹುಡ್ಕೊಂಬ ಅಣ್ಣ ಸ್ವಲ್ಪ.
ಏ ನಾ ಯಾಕೆ ಬರ್ಲು ನಿಮ್ಮ ಎಮ್ಮಿ ಕೊಡ್ಕರ ಅಂತಂದ್ರ ನಾ ಯಾಕೆ ಬರ್ಬೇಕ?
ಏ ಮಣ್ಣಿನ ಕಳ್ಕೊಂಡೈತನ ಈಗ ಎಲ್ಲಾರು ಹೊಲ ಇದು ನೋಡ್ಕೊಂಡ್ ಬರಬೇಕಲ್ಲ ಮರಣ.
ಏ ಮರ ನಾ ಯಾಕೆ ಬರ್ಬೇಕ ನಿಮ್ಮ ಎಮ್ಮಿ ಕೊಡ್ಕರ ಕರೆದ್ರ?
ಏ ಬಾ ಸ್ವಲ್ಪ ಹೆಲ್ಪ್ ಮಾಡೋಣ, ಸ್ವಲ್ಪ ಹೆಲ್ಪ್ ಮಾಡ್ಬಾಣ.
ಏ ಹೋಗೋ ಮರ ಹೋಗ, ಮೊದ್ಲ ಟೆನ್ಷನ್ ಆಗದನಿ ದೋಸ್ತ. ಸುಮ್ನೆ ಹೋಗಿ ಈಗ, ಸುಮ್ನೆ ಟೆನ್ಷನ್ ಆಗದನಿ.
ಏ ಬಾ, ಕೈ ಮುಗಿದ ಬಾಣ, ಸ್ವಲ್ಪ ಹೆಲ್ಪ್ ಮಾಡ್ಬಾಣ.
ಏ ಹೋಗು ಮರ ಹೋಗ.
ಏ ಬಾಣ, ಸ್ವಲ್ಪ ಹೆಲ್ಪ್ ಮಾಡ್ಬಾಣ.
ಏ ಹೋಗೋ ಮರ, ಏ ಹೋಗೋ ಮರ, ಎಲ್ಲೇ ಹೋದಿ ನೀನ?
ಏ ಬಾಣ, ಏ ಸ್ವಲ್ಪ ಹೆಲ್ಪ್ ಮಾಡ್ಬಾಣ.
ಏ ಏ ಹೋಗೋ ಮರ, ಏ ಏ ಹೋಗೋ ಮರ ಹೋಗ, ಎದಕ್ ತಲೆ ತಿನ್ನಕತ್ತಿ?
ಹಂಗ್ಯಾಕ್ ಮಾಡ್ತೀಯ ನೀ? ನಾ ನಿಮ್ ದೋಸ್ತ ಬಾರಣ, ನಾ ನಿಮ್ ದೋಸ್ತ ಬಾ, ಸ್ವಲ್ಪ ಹೆಲ್ಪ್ ಮಾಡ್ಬಾ. ಸ್ವಲ್ಪ ನಿಮ್ ದೋಸ್ತ ಅಂತ ಬಾರ ಮರಣ, ಹಂಗ್ಯಾಕ್ ಮಾಡ್ತೀನ
ಏ ಹೋಗೋ ಮರ, ಇವ ತಲಿಬ್ಯಾನಪ್ಪ ಇವ.
ದೋಸ್ತ? ಸ್ವಲ್ಪ ಪ್ಲೀಸ್ ಹೆಲ್ಪ್ ಮಾಡ್ಬಾರ ದೋಸ್ತ, ಹಂಗ್ಯಾಕ್ ಮಾಡ್ತೀಯ?
ಏ ಹೋಗೋ ಮರ, ಏ ನೀನ ಒಮ್ಮೆ ಹೇಳ್ತಿದ್ದಿಲ್ಲ ಹೋಗ ನಡಿ ಅಂತ ಹೇಳ್ತಿಲ್ಲ.
ಏ
ಮೊದ್ಲ ನಾನು ಟೆನ್ಷನ್ ನಾ ಅದನ್ನೇ.
ಈಗ ಕಪಾಲ್ ಚೂರನಾಕತ್ರ ಮರ, ನೋಡಾ ಕಣ್ಣಿಗೆ ಸಮಾಧಾನ ಕಾಣ್ತಾನವ. ಪಡ್ನ ಬಡದ್ ಬಿಡ್ತಾನ ಮರ. ಇವ್ ಸವಾಸ ಹೋಗುದ್ ಬೇಡ ನಾವ್. ಬಾ, ಇನ್ನೊಮ್ಮೆ ಸವಾಸ ಬೇಡಪ್ಪ ಮರ. ಹಾಪಿ ಪಲ ನೋಡಿ ಏ ಕಪಾಲ್ ಚೂರನಾಕತ್ತ ಮರ. ತೋ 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 ತೋ.
ಹೈ ಸಮ ಸಮ ಏ ಸಮ ನಿಂದಿರ್ತಿಲ್ಲ ನಿನ್ನ ಬಾಯ್ಲೆ ಬಾ ಬಾಯ್ಲೆ. ನಿಮ್ಮ ಮಾಲಕ ಎಲ್ಲಿ ಆ ನಾಲ್ಕು ಎಕರೆ ಹೊಲ ಐತಿ, ತಿನ್ನ ಆಗಿ ಮಾಡಿಟ್ಟಿ ಬರ್ತಡಿ. ನಿಮ್ಮ ಮಾಲಕ ನಿಮ್ಮನ್ನ ನೋಡಿಲ್ಲ ನಿನ್ನ ನಿಮ್ಮ ಮಾಲಕನ ನಿನ್ನ ಕೊಡಿ ಕಾಲ ಹೇಳ. ಹಾ
ಇವ್ ನಮ್ ಸಾವುಕಾರ ಎಮ್ಮಿಗರು ಕರ ಕಟ್ಟಾರಲ್ಲ ಇಲ್ಲಿ. ಯಾಕೆ ಸಾವುಕಾರ ನಮ್ಮ ಎಮ್ಮಿ ಗಿಡ ಕರ ಕಟ್ರಿ ಇಲ್ರಿ?
ಯಾಕಪ್ಪ ದಿವ್ಸ ಹೇಳಬೇಕ ನಿನಗ ಏನಾತಿ? ನಮ್ಮ ಹೊಲ್ದಾಗ ದಿವ್ಸ ಒಂದಕ್ಕೂ ಮೇದ ಹೋಗೈತಿ. ಯಾವ ಕೊಡ ಬೆಳೆ ಲುಕ್ಸಾನ್ ಆಗೈತಿ ನೋಡಲ್ದ, ಹೆಂಗೈತಿ ಇಡೀ ಹೊಲನ.
ಇಲ್ಲ ಇಲ್ಲ ಸಾವುಕಾರ, ಇದು
ಹಾ ಒಂದ್ಸಲ ಹೇಳೋದು, ಎರಡ್ ಸಲ ಹೇಳೋದು ನಿಮಗ.
ಇಲ್ಲ ಸಾವುಕಾರ, ಸಲ ತಪ್ಪಾಗೈತ್ರಿ.
ತಪ್ಪ ಏನಾಕತಿ? ಈ ಸಲ ದಂಡ ಕೊಟ್ಟು ಹೋಗಿ ಬಿಡ್ಸ್ಕೊಂಡ್ ಹೋಗೋದನ ಕೊಡ ಇಲ್ಲ ಹೊರಗ್.
ಇಲ್ಲ ಸಾವುಕಾರ, ಇಲ್ಲ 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 ಸಾವುಕಾರ, ನಮ್ಮ ಎಮ್ಮಿ ಕರ ಕರ್ಕೊಂಡ್ ಬಿಡ್ರಿ.
ಸರಿ ಸರಿ ತಗ ಬರಾಕ್ ಕೊಡ.
ಯಾಕಂದ್ರ ಸಾವುಕಾರ ಇದೊಂದ್ಸಲ ಸಮೀಸ್ ಬಿಡ್ರಪ್ಪ. ಇದೊಂದ್ಸಲ ನಿಮ್ಮ ಹೊಲಕ್ಕ ಎಮ್ಮಿ ಕರ ಬಂದಿದ್ದಕ್ರಿ.
ನೋಡ್ಪ ತಮ್ಮ, ನೀ ನಮ್ಮ ಹುಡುಗಂದಿ ಅಂತೇಳಿ ನಾವ ಇದೊಂದ್ಸಲ ಬಿಡ್ತೀವಿ. ಇನ್ನೊಂದ್ಸಲ ಏನಾರ ಬಂತಂದ್ರ ನೋಡಿಲಿ, ನಮ್ಮ ಹುಡುಗ ಅನ್ನೋದು ನೋಡಂಗಿಲ್ಲ, ಎಮ್ಮೆ ಅನ್ನೋದು ನೋಡಂಗಿಲ್ಲ. ಮತ್ತ ಎಲ್ಲಾ ಓದ್ ಕೆಶಿಂದ ಐತ್ಲ. ಹಾ, ಸಂಕೇಶ್ವರ ಸಂತ್ಯಾಗ ಅಂತ್ರಿನ ಕೊಟ್ಟ ಬಿಡುದ.
ಸಾವ್ಕಾರ, ಇದೊಂದ್ಸಲ ಸಮೀಸ್ ಬಿಡ್ರಪ್ಪ, ಇದೊಂದ್ಸಲ ರೀ.
ಎರಡ್ ಸಲ ಸಂಸುದು ಹಂಗ ಶಂಸ ಶಂಸ ಅಂದ್ರ ದಿವ್ಸ ಒಂದಕ್ಕೂ ಬರತ್ತಿ ನೋಡಲ್ ಏನಾಗೈತದ ಹೊಲ ಅನ್ನೋದ್ರ ನೋಡದನ. ಆ ದಿವ್ಸ ಒಂದಕ್ಕೆ ಅದ್ರ ಸಂಬಂಧ ಕಟ್ಟೆ ಐತದನ.
ಇಲ್ಲ ರೀ ಸಾವ್ಕಾರ, ಇದೊಂದ್ಸಲ ಸಮೀಸ್ ಬಿಡ್ರಪ್ಪ.
ಆ ಇದೊಂದ್ಸಲ ನೋಡಪ್ಪ ಕೇಳ್ಕೊ ಆತಿ, ನಾಲ್ಕು ಸಲ ಆತಿಗ್ ಬರಾಕತ್ತ. ಹಾ, ಲಾಸ್ಟ್ ಟೈಮ್ ಇದು ಹೇಳತ್ ನಿನಗ. ಈ ಸಲ ಕಡಾ ಖಂಡಿತ ವಾರ್ನಿಂಗ್ ಮಾಡಿ ಹೇಳತ್ತ ನಿನಗ. ಇನ್ನೊಂದ್ ಸಲ ಏನ ಕಾಲ್ ಇಡ್ತಿ ಮತ್ತ ನೀನು ಇರುದಿಲ್ಲ, ನೀನ್ ಎಮ್ಮಿ ಗೋಡನು ಇರುದಿಲ್ಲ. ಮತ್ತ ಹೊಲ್ದಾಗ ಒಂದ ಏಟ ಕಾಲ್ ಇಡ್ತಂದ್ರ ಮತ್ತ ಹಾ ತಿಳ್ಕೊ ಇದನ್ನ.
ಮುಂದಿನ ಸಲ ನಿಮ್ಮ ಹೊಲಕ್ಕೆ ಬರ್ಲಂಗ ನಾನು ನೋಡ್ಕೊತ ನೋಡ್ರಿ.
ಇದೊಂದ್ಸಲ ಕೇಳ್ಕೊದಂತೆ ಬಿಡಾತಾನೆ. ಇನ್ನೊಂದ್ಸಲ ಏನಾರ ಬಂತ ನೋಡ್ಲಿ, ನಿನ್ನೂ ಬಿಡುದಿಲ್ಲ ಅದನ್ನು ಬಿಡಲ್ಲ, ಉಚ್ಕೊಂಡ್ ಹೋಗಿ ಏನಾದ್ರ.
ಹೋಗಿ ಹೋಗಿ ನಮ್ಮ ಸಾವ್ಕಾರ ಹೊಲಕ್ಕೆ ಬಂದಿಯಲ್ಲೇನ? ಮೊದ್ಲ ನಮ್ಮ ಸಾವ್ಕಾರ ಹಾಪ್ ಇದ್ದಂಗ ಅದಾನವ ಅಂತಿಂತು ಎಮ್ಮಿಗಳು ಕರಾಸಾಗೈತಿ. ಆ ಏನ್ ನಮ್ಮ ದೋಸ್ತಿಗೆ ರವ್ಯಾಗ ಹೇಳಿನಿ, ಆ ಹುಡುಗಿಯರ ಹಿಂಬಲ್ ಬೆನ್ನ ಹತ್ತಿ ನೋಡು. ನೀವು ಒಂದಿಲ್ಲ ಒಂದಿನ ಚಲನಚಿತ್ರ ಪಿಕ್ಚರ್ ಮಾದೇಶ ಹಂಗ ಹಾಕ ನಾಳೆ.